ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 67 ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಹುಪ್ಪುಗಂಟಿಗೆ ನಿನಗೆ ರೋಹನ್ ಮತ್ತೆ ನಾನು ಒಂದೇನಾ ಎಂದ ಒಳ್ಳೆ ಚಿಕ್ಕ ಮಕ್ಕಳು ಕಂಪ್ಲೇಂಟ್ ಮಾಡುವಂತೆ. ಶ್ರೀಗೆ ಅವನ ಮಾತು ಕೇಳಿ ನಗು ಬಂದರು ತಡೆದು, ಇಲ್ಲ ನೀವು ದೊಡ್ಡವರು, ಅವನು ಇನ್ನೂ ಚಿಕ್ಕವನು, ಪಾಪ ಅವನಿಗೆ ನಾನಂದರೆ ತುಂಬ ಇಷ್ಟ. ನಾನು ಅವನಿಗೆ ಸ್ವಂತ ತಾಯಿ ಆಗದಿದ್ರೂ ಅವನ ಪ್ರೀತಿ ಮುಂದೆ ನಾನು ಸೋಲ್ಲೇಬೇಕು ಎಂದಳು. ಶ್ರೀ ಮಾತು ಕೇಳಿದ ವಿರಾಟ್ ಮುಖ ಒಮ್ಮೆಲೆ ಬಾಡಿತು. ಮನದಲ್ಲೇ ನಾನಿನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ಅಂತ ಗೊತ್ತಾ ಎಂದುಕೊಂಡರು ಶ್ರೀ ಮುಂದೆ ಹೇಳೋ ಧೈರ್ಯ ಮಾಡಲಿಲ್ಲ. ಶ್ರೀ, ಮೊದಲು ನನ್ನ ಬಿಡಿ, ಯಾರಾದರೂ ಬಂದರೆ ಏನಂದುಕೊಳ್ತಾರೆ ಎಂದಳು ಕೊಸರಾಡುತ್ತಾ. ವಿರಾಟ್ ಮೆಲ್ಲಗೆ ತನ್ನ ಕೈನ ಸಡಿಲಿಸಿ ಅವಳ ಮುಂದೆ ನಿಂತವನು, ನಿನಗೆ ರೋಹನ್ ಪ್ರೀತಿ ಮಾತ್ರ ಕಾಣುತ್ತಾ ಎಂದ ದೀರ್ಘವಾಗಿ ಅವಳ ಕಣ್ಣುಗಳನ್ನೇ ನೋಡುತ್ತಾ. ಶ್ರೀ ಹುಬ್ಬು ಮೇಲೆ ಮಾಡುತ್ತಾ, ಇನ್ಯಾರ ಪ್ರೀತಿ ನನಗೆ ಕಾಣಬೇಕಿತ್ತು ಎಂದು ಅವನು ಕೊಟ್ಟಿದ್ದ ಜಾಕೆಟ್ ನೀಟಾಗಿ ಹಾಕೊಂಡು ಬೆಚ್ಚಗೆ ತನ್ನೆರಡು ಕೈಯಲ್ಲಿ ತನ್ನ ಶೋಲ್ಡರ್ನ ಹಿಡಿದು ಮುಂದೆ ಹೋಗಿ ಅಲ್ಲಿದ್ದ ತುಳಸಿ ಗಿಡದ ಮುಂದೆ ನಿಂತು, ಹೌದು ಇದೆಲ್ಲ ನೀವೇ ಮಾಡಿಸಿದ್ದು ಅಲ್ವಾ ಎಂದಳು. ವಿರಾಟ್, ನಮ್ಮ ಮೊದಲ ಪಾಪು ನೆನಪಿಗೆ ಎಂದ ಸ್ವಲ್ಪ ಮೇಲೆ ಧ್ವನಿನಲ್ಲಿ. ಶ್ರೀ ಹುಬ್ಬುಗಂಡಿಗೆ ಅವನನ್ನೇ ಗುರಾಯಿಸುತ್ತಾ ಮನದಲ್ಲೇ ನನಗೇನೋ 3-4 ಆಗಿದ್ದಾವೆ ಅನ್ನೋ ಹಾಗೆ ಮಾತಾಡೋದು ನೋಡು ಎಂದ್ಕೊಂಡು, ನೀವು ಫಾರೆಸ್ಟ್ಗೆ ಹೋಗ್ತೀರಾ ಅಂತೆ ಹೌದಾ ಎಂದು ಕೇಳಿದ್ದು. ವಿರಾಟು, ಮೊದಲು ಬಟ್ ಈಗ ಇಲ್ಲ ಎಂದ. ಶ್ರೀ, ಯಾಕೆ ನೀವು ಮೀನು ತಿನ್ನೋದು ಬಿಟ್ಟು ಕಾಡು ಪ್ರಾಣಿ ಮಾಂಸನೂ ತಿಂತಿದ್ರಾ ಎಂದಳು ಮುಖಾನ ಒಂಥರ ಮಾಡಿ. ವಿರಾಟ್ ಮೆಲ್ಲಗೆ ನಕ್ಕು, ಹೇ ಅದನ್ನು ತಿನ್ನುತ್ತಿರಲಿಲ್ಲ, ಈವನ್ ನನಗೂ ಗೊತ್ತು ಹಾಗೆಲ್ಲ ತಿನ್ನಬಾರ್ದು ಅಂತ. ನಾನು ಯಾವುದನ್ನೂ ಹಂಟ್ ಮಾಡಲ್ಲ, ಬಟ್ ಬೇಟೆ ನನ್ನ ಫ್ಯಾಷನ್ ಎಂದ. ಏನೋ ನೆನೆದವಳಂತೆ, ಅದೇನದು ನಿಮಗೆ ಶೇರ್ ಅಂತ ಕರಿತಿದ್ರಂತೆ, ನಿಮಗೆ ಆ ನೇಮ್ ಟ್ಯಾಗ್ ಕೊಟ್ಟವ್ರು ಯಾರು ಎಂದು ಕೇಳಿದು. ಶ್ರೀ ಮಾತು ಕೇಳಿ, ಅದು ನಾನು ಒಮ್ಮೆ ಕಾಡಿಗೆ ಹೋಗಿದ್ದಾಗ ಏನೋ ಮೆಡಿಸಿನ್ ಎಫೆಕ್ಟಿಂದ ಸಿಕ್ಕ ಸಿಕ್ಕವ್ರ ಮೇಲೆ ಅಲ್ಲೇ ಮಾಡುತ್ತಿದ್ದ ಸಿಂಹದ ಜೊತೆ ಫೈಟ್ ಮಾಡಿ ಸೋಲಿಸಿದ್ದೆ. ಅದು ಸೋತ ಮೇಲೆ ನಾನು ಯಾವಾಗಲೂ ಒಂದು ಡ್ರಗ್ ತಗೊಂಡು ಹೋಗ್ತಿದ್ದೆ, ಅದನ್ನು ಇಂಜೆಕ್ಟ್ ಮಾಡಿಬಿಟ್ಟೆ. ನಾನು ಅದನ್ನು ಕೊಲ್ಲಿಲ್ಲ, ಅದು ನಮ್ಮ ಥರ ಪ್ರಾಣಿ ಅಲ್ವಾ ಎಂದ.
ಶ್ರೀ ತುಸು ಆಶ್ಚರ್ಯ ಎನ್ನುವಂತೆ ನೋಡುತ್ತಾ ಅವನ ಮಾತನ್ನ ಕೇಳ್ತಿದ್ಲು. ವಿರಾಟು, ನಾವು ಇಡೀ ಕಾಡನ್ನು ಕಡಿದು ನಾಡು ಮಾಡ್ತಿದ್ರೆ ಆ ಪ್ರಾಣಿಗಳು ಎಲ್ಲೋಗ್ಬೇಕು? ಅದಕ್ಕೆ ನಾನು ಯಾವುದನ್ನು ಸಾಯಿಸಲ್ಲ, ನಾನು ಅಷ್ಟು ಕ್ರೂಯಲಲ್ಲ ಎಂದ ಆನೆಸ್ಟ್ ಆಗಿ. ಶ್ರೀ, ಅದಕ್ಕೆ ಅನಿಸುತ್ತೆ ಇಲ್ಲಿರುವ ಪ್ರಾಣಿಗಳ ಝೂನ ನೀವೇ ಅಡಾಪ್ಟ್ ಮಾಡಿಕೊಂಡು ನೋಡ್ಕೋತಿರೋದು ಎಂದಳು. ವಿರಾಟ್ ಹುಪ್ಪು ಗಂಟಿಗೆ ಆಶ್ಚರ್ಯದಲ್ಲಿ, ಇದು ಸ್ವಂತ ನಮ್ಮ ಡ್ಯಾಡ್ಗೂ ಗೊತ್ತಿರಲಿಲ್ಲ, ಬಟ್ ನಿನಗೆ ಗೊತ್ತಾಯಿತು ಎಂದ. ಶ್ರೀ, ನಾವು ಪೊಲೀಸ್ನವರು ಮಿಸ್ಟರ್ ವಿರಾಟ್, ನಮ್ಮ ಇಲಾಖೆಲಿ ಯಾರ್ಯಾರು ಕಾಂಟ್ಯಾಕ್ಟ್ ಇದ್ದ ಅನ್ನೋದು ನನಗೆ ತಿಳಿದೇ ಇರುತ್ತಾ ಎಂದು, ಫ್ರೀ ಆದಾಗ ಒಮ್ಮೆ ರೋಹನ್ ಜೊತೆ ಆ ನಿಮ್ಮ ಝೂನ ನೋಡೋಕ್ಕೆ ಹೋಗೋಣ ಎಂದಳು. ವಿರಾಟ್ ತಲೆ ಆಡಿಸಿ ಶರ್ ಎಂದ. ಹೀಗೆ ಇಬ್ಬರು ಸ್ವಲ್ಪ ಸಮಯ ಮಾತಾಡಿ ಇನ್ನಷ್ಟು ಹೊರಗೆ ಚಳಿ ಜಾಸ್ತಿ ಆಗಿದ್ದು ನೋಡಿ ವಿರಾಟ್, ಶ್ರೀ ಬಾ ಒಳಗೋಗೋಣ ಎಂದ. ಶ್ರೀ, ನೀವು ಮನೆಗೆ ಹೋಗಲ್ವಾ ಎಂದಳು. ವಿರಾಟ್ ಮುಖ ಒಮ್ಮೆಲೆ ಬಾಡಿತು, ಹೋಗಲೇಬೇಕಾ ಎನ್ನುವಂತೆ. ತಕ್ಷಣ ಶ್ರೀ, ಹೋಗಲಿ ಬಿಡೆ, ರೋಹನ್ಗೆ ಕಾಲ್ ಮಾಡಿ ಹೇಳಿ, ನಾನು ನಾಳೆ ಪೂರ್ತಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಎಂದಳು. ವಿರಾಟ್, ಅಂದರೆ ನೀನು ನಾಳೆ ಲೀವ್ ತಗೋತಿದ್ಯಾ ಎಂದು ಕೇಳ್ದ. ಶ್ರೀ, ಹಾಂ, ಬಟ್ ನನ್ನ ಪರ್ಸ್ನಲ್ ವರ್ಕ್ ಕೂಡ ಇದೆ ಎಂದಳು. ವಿರಾಟ್ಗೆ ನಾನು ನಿಮ್ಮ ಜೊತೆ ಜಾಯ್ನ್ ಆಗಲಾ ಎಂದು ಕೇಳುವ ತಬಕ, ಬಟ್ ಕೇಳೋಕೆ ಧೈರ್ಯ ಸಾಲದು. ಕೊನೆಗೆ ಓಕೆ ಕಳಿಸಿಕೊಡ್ತೀನಿ ಎಂದ. ಶ್ರೀ ಓಕೆ ಎಂದಳು. ವಿರಾಟ್, ಈಗಾದರೂ ನೀನು ಬಾ ಅಂತಾಳೇನೋ ಅಂದ್ಕೊಂಡ್ರೆ ಹ್ಞೂ ಎಂದು ತಲೆ ಕೊಡುವಿ, ಸರಿ ನಡಿ ಒಳಗೆ ಎಂದ. ಶ್ರೀ, ಓಕೆ ನೀವು ಹೊರಡಿ, ಇಲ್ಲಿ ಬೀಚ್ ಹತ್ರ ಇರೋದ್ರಿಂದ ಚಳಿ ಜಾಸ್ತಿ, ತಲೆಗೆ ಬೇರೆ ಆಪ್ರೇಷನ್ ಬೇರೆ ಆಗಿದೆ ಎಂದಳು ಕಾಳಜಿಯಿಂದ. ವಿರಾಟ್ ಮನದಲ್ಲೇ ಮಣ್ಣು, ಇವಳಿಗೆ ನನ್ನ ತಲೆ ಮೇಲಿರುವ ಕಾಳಜಿ ನನ್ನ ಮನಸ್ಸಿನ ಮೇಲೆ ಇಲ್ಲ. ಇಲ್ಲಿ ಒಂದು ವಾರದಿಂದ ಇವಳಿಲ್ದೆ ಹೇಗೆಲ್ಲ ಕಷ್ಟಪಟ್ಟೆ, ಪಾಪ ಇಡೀ ಆಫೀಸ್ನವರು ಪದ್ರುಗುಡ್ತಿದ್ರು ನನ್ನ ಮುಂದೆ ಮಾತಾಡೋಕ್ಕೆ. ಅಂಥದ್ರಲ್ಲಿ ನಾನು ಇವಳ ಜೊತೆ ಸ್ವಲ್ಪ ಸಮಯ ಕಳೆಯೋಣ ಅಂದ್ಕೊಂಡ್ರೆ ಬೆಳಗ್ಗೆಯಿಂದ ಕುಂಭಕರ್ಣನ ಮೊಮ್ಮಗಳ ಥರ ನಿದ್ದೆ ಮಾಡಿದಾಳೆ, ಈಗ ಎದ್ದು ನೀವು ಹೋಗಿ ಅಂತಾಳೆ. ಎಲ್ಲ ನನ್ನ ಕರ್ಮ, ಇವಳಿಗೆ ಜಬರ್ದಸ್ತ್ ಮಾಡಿ ಹೇಳೋ ರೈಟ್ಸ್ ಕಳ್ಕೊಂಡಿದ್ದೀನಿ, ಏನು ಮಾಡೋದು ಎಂದು ಒಳಗೆ ಒಂದೇ ಸಮನೆ ಶ್ರೀ ಮೇಲೆ ಸುಪ್ರಭಾತ ಶುರು ಮಾಡಿದ. ಶ್ರೀ ಒಳಗೆ ಹೋಗುತ್ತಿದ್ದವಳು ಒಮ್ಮೆ ಹಿಂದೆ ತಿರುಗಿ ನೋಡಿದ್ಲು. ವಿರಾಟ್ ಅವಳಿಂದೆ ತಲೆ ತಗ್ಸಿ ಬರ್ತಿದ್ದ. ಶ್ರೀ, ಇನ್ನೂ ಏನು ಮಾಡ್ತಿದ್ದೀರಾ ಇಲ್ಲಿ, ಓಡಿ ಎಂದು ಅವನನ್ನೇ ನೋಡಿ, ಹೋ ನೀವು ಈ ಜಾಕೆಟ್ಗಾಗಿ ಹಿಂದೆ ಬಂದ್ರಾ ಎಂದು ಆ ಜಾಕೆಟ್ನ ರಿಮೂವ್ ಮಾಡಿ ಅವನ ಮುಂದೆ ಹಿಡಿದ್ಲು. ವಿರಾಟ್ ಅವಳನ್ನೇ ಕಿರಿಗಣ್ಣಲ್ಲಿ ಗುರಾಯಿಸೋ ಥರ ನೋಡಿ ಅವಳ ಕೈಯಿಂದ ಜಾಕೆಟ್ನ ಕಿತ್ಕೊಂಡು ಹೊರ ನಡೆದ. ಕಾರ್ ಹತ್ತಿದ.
ಹಾಲ್ನಲ್ಲೇ ನಿಂತು ಅವನು ಹೋಗುವುದನ್ನೇ ನೋಡಿದ ಶ್ರೀ ಮುಗುಳ್ನಕ್ಕು, ಮೂಗ್ ಬಸವ, ಅದೆಷ್ಟು ಸಹಿಸ್ತೀರಾ ನಾನು ನೋಡಬೇಕು. ನನಗೆ ಈ ಥರ ವಿರಾಟ್ ಇಷ್ಟ ಇಲ್ಲ. ನನ್ನ ಗಂಡನ ಅಸಲಿ ಆಟಿಟ್ಯೂಡ್ ಮರೆತು ಎಷ್ಟು ದಿನ ಇರೋಕೆ ಸಾಧ್ಯ? ಬದಲಾಗಿದ್ದಾರೆ ಅಂತ ಗೊತ್ತಿತ್ತು, ಬಟ್ ಇಷ್ಟೊಂದು ಬದಲಾಗಿದ್ದಾರೆ ಅಂತ ತಿಳ್ಕೊಂಡಿರಲಿಲ್ಲ ಎಂದು ಸಾವಿತ್ರಮ್ಮ, ನಾಳೆ ಸ್ವಲ್ಪ ಹೊರಗೋಗ್ತೀನಿ. ನಾಳೆಗೆ ವಿರಾಟ್ ಮತ್ತು ರೋಹನ್ ಇಷ್ಟಪಡುವ ಸ್ನ್ಯಾಕ್ಸ್ ಮಾಡಿ, ಮತ್ತೆ ಅವರಿಷ್ಟದ ತಿಂಡಿಗಳನ್ನು ಮಾಡಿ ಎಂದು ಮೆಟ್ಟಿಲು ಹತ್ತುತ್ತಿದ್ಲು. ಸಾವಿತ್ರಮ್ಮ ಶ್ರೀಮಾ ಎಂದು ಕರೆದರು. ಶ್ರೀ ಹೇಳಿ ಎಂದು ಹಿಂದೆ ತಿರುಗಿ ನೋಡಿದ್ಲು. ಸಾವಿತ್ರಮ್ಮ, ಅಮ್ಮ, ನಾನು ಈ ಮಾತು ಕೇಳೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಆದರೆ ನಾನು ವಯಸ್ಸಲ್ಲಿ ಹಿರಿಯಳು, ನನ್ನ ಅನುಭವದಲ್ಲಿ ಒಂದು ಮಾತು ಹೇಳ ಎಂದರು. ಶ್ರೀ ನಗುತ್ತಾ, ಸಾವಿತ್ರಮ್ಮ, ನನ್ನ ಜೊತೆ ಮಾತಾಡೋಕೆ ಯಾಕಿಷ್ಟು ಮುಜುಗರ ಎಂದು ಅವರ ಮುಂದೆ ಬಂದು ನಿಂತು, ಅದೇನು ಹೇಳಿ ಸಾವಿತ್ರಮ್ಮ ಎಂದಳು. ಸಾವಿತ್ರಮ್ಮ, ಅದು ನೀವು ಮೊದಲಿಗಿಂತ ಇಲ್ಲಿಗೆ ಬಂದ ಮೇಲೆ ತುಂಬ ಖುಷಿಯಾಗಿ ಲವ್ ಲವ್ಕೇಲಿ ಇರ್ತೀರಾ ಎಂದು ಅಗಿದು ನುಂಗುವಂತೆ, ನೀವು ಯಾಕೆ ವಿರಾಟ್ ಸರ್ ಜೊತೆ ಇರಬಾರ್ದು? ಅವರನ್ನು ನೋಡಿದ್ರೆ ನೀವು ಅಂದರೆ ಅವ್ರಿಗೆ ಅದೆಷ್ಟು ಪ್ರೀತಿ ಕಾಳಜಿ ಅನ್ನೋದು ಅವರ ಮಾತು ನಡವಳಿಕೆಯಲ್ಲೇ ಗೊತ್ತಾಗುತ್ತೆ. ಅಂಥದ್ರಲ್ಲಿ ನಿಮಗೆ ಅವ್ರ ಮಾತು ಅವರ ಬೇಸರ ಕಾಣ್ತಿಲ್ವಾ? ಎಲ್ಲ ಮನುಷ್ಯನೂ ತಪ್ಪು ಮಾಡೋದು ಸಹಜ, ಆದರೆ ಅದನ್ನು ತಿಳ್ಕೊಂಡು ಬದಲಾಗಿ ಬಂದಾಗ ಹೆಣ್ಣಾದ ನಾವು ಅವ್ರಿಗೆ ಒಂದು ಚಾನ್ಸ್ ಕೊಟ್ಟರೆ ನಮ್ಮ ಬದುಕಿನ ಜೊತೆಗೆ ಅವರ ಬದುಕು ಕೂಡ ಬಂಗಾರ ಆಗತ್ತೆ. ರೋಹನ್ ಹೇಳ್ತಾನೆ, ವರ್ಧನ್ ಬಂಗಲೆ ರಾಣಿ ಇಲ್ಲದ ಅರಮನೆ ಥರ ಖಾಲಿ ಖಾಲಿಯಾಗಿದೆ ಅಂತ. ಒಂದು ಮನೆಗೆ ಎಣ್ಣೆ ಕಣ್ಣು ಅಂತಾರೆ. ಆ ಕಣ್ಣಾಗಬೇಕಾದ ಗೃಹಿಣಿ ಆ ಮನೆ ತೊರೆದ್ರೆ ಆ ಮನೇಲಿ ದೇವತೆಗಳು ಇರೋಕೆ ಇಷ್ಟಪಡಲ್ವಂತೆ ಕಣವ. ಹಾಗೆ ಒಬ್ಬ ಗಂಡನಿಗೆ ಮಡದಿ ಎಷ್ಟು ಮುಖ್ಯನೋ ಹೆಣ್ಣಿಗೂ ಅಷ್ಟೆ ಅವಳ ಪತಿ ಪ್ರೀತಿನೂ ಮುಖ್ಯ. ನೀವು ಓದಿರೋರು, ದೇಶ ಸುತ್ತಿ ನಾನಾ ವಿಷಯ ತಿಳ್ಕೊಂಡು ಕಾನೂನಿಗೆ ಕಣ್ಣಾಗಿದ್ದೀರ. ನಿಮಗೆ ನಾನು ಹೆಚ್ಚಾಗಿ ಹೇಳಲ್ಲ ಕಣವ. ಒಂದ್ಸಲ ವಿರಾಟ್ ಸರ್ನ ಸರಿಯಾಗಿ ನೋಡ್ರವ್ವ, ಹೇಗಿದ್ದ ಮನುಷ್ಯ ಹೇಗಾಗಿದ್ದಾರೆ. ಮೊದಲಾದರೆ ಅವರು ಬೆಂಕಿ, ನೀವು ಹತ್ತಿ. ಆದರೆ ಈಗ ಅವರು ಹತ್ತಿ ಥರ ನೋವಿನ ಬೇಗೆಲೆ ಸುಡ್ತಾವ್ರೆ. ನೀವು ಬೆಂಕಿಯಾಗಿ ನಿಂತಿದ್ದೀರ. ಕೋಪ ಅನ್ನೋ ಬೆಂಕಿಯಲ್ಲಿ ಆ ಹತ್ತಿನ ಸುಟ್ಟು ಬೂದಿ ಮಾಡ್ತಿರೋ ಇಲ್ಲ ಅದೇ ಹತ್ತಿಲಿ ಮನೆ ಬೆಳಗ್ತಿರೋ ಅದು ನಿಮ್ಮ ಕೈಯಲ್ಲೇ ಇದೆ ಎಂದರು. ಶ್ರೀ ಅವರ ಮಾತು ಕೇಳಿ ಒಮ್ಮೆ ನಿಡಿದಾದ ಉಸಿರು ಬಿಟ್ಟು, ಸಾವಿತ್ರಮ್ಮ, ನಾಳೆಗೆ ಏನು ಬೇಕೋ ಅದನ್ನು ತರಿಸ್ಕೊಳ್ಳಿ ಎಂದವಳು ಬೇರೇನೂ ಮಾತಾಡದೆ ಮೆಟ್ಟಿಲತ್ತಿ ಅಲ್ಲಿಂದ ಹೋಗ್ತಾಳೆ. ಸಾವಿತ್ರಮ್ಮ ಒಮ್ಮೆ ಜೋರಾದ ಉಸಿರು ಬಿಟ್ಟು, ವಯಸ್ಸಲ್ಲದ ವಯಸ್ಸಲ್ಲಿ ಮದುವೆ ಮಾಡಿದ್ರು. ಬದುಕಿ ಬಾಳ್ಬೇಕಾದವರು ಹೀಗೆ ಪೂರ್ವಕ್ಕೊಬ್ಬರು ಮುಖ, ಪಶ್ಚಿಮಕ್ಕೆ ಒಬ್ಬರು ಮುಖ ಮಾಡಿ ನಿಂತಿದ್ದಾರೆ. ಒಬ್ಬ ಮನುಷ್ಯನ ಜೀವನದಲ್ಲಿ ಯಾರ್ಯಾರೋ ಬಂದೋಗ್ತಾರೆ, ಆದರೆ ಕೊನೆವರೆಗೂ ಒಬ್ಬರ ಕಷ್ಟಕ್ಕೆ ಒಬ್ಬರು ಆಗೋರೆ ಗಂಡ ಹೆಂಡತಿ. ಆ ಸಂಬಂಧ ಅಷ್ಟು ಈಸಿಯಾಗಿ ಬಿಡಿಸುವಂಥದ್ದಲ್ಲ. ನಿಮ್ಮ ಸಂಬಂಧ ಕೂಡ ಹಾಗೆ. ನೀವಿಬ್ಬರು ಬೇರೆ ಆಗ್ಬೇಕಂತ ಇದ್ದಿದ್ರೆ ಎಷ್ಟೊತ್ತಿಗೆ ವಿರಾಟ್ ಸರ್ ಜೀವನದಲ್ಲಿ ಇನ್ನೊಬ್ಬ ಹೆಣ್ಣು ಬರ್ತಿದ್ಲು, ನಿಮ್ಮ ಜೀವನದಲ್ಲಿ ಇನ್ಯಾರೋ ಬರ್ತಿದ್ರು. ನಿಮ್ಮಲ್ಲಿ ಇನ್ನೂ ಆ ಬಂಧ ಗಟ್ಟಿ ಇರೋದಕ್ಕೆ ಇಬ್ಬರು ದೂರ ಇದ್ದರೂ ಹೀಗೆ ಒಂಟಿಯಾಗಿದ್ದೀರಾ. ನನಗನ್ಸೋ ಪ್ರಕಾರ ಶ್ರೀಯಮ್ಮ ನಿನಗೂ ವಿರಾಟ್ ಸರ್ ಅಂದರೆ ಇಷ್ಟ ಅನ್ನೋದು ನನ್ನ ಅನುಭವದ ಕಣ್ಣಿಗೆ ಬಿದ್ದಿದೆ. ಆದರೆ ಯಾಕೀಗೆ ಅವರನ್ನು ಕ್ಷಮಿಸದೆ ಇಬ್ಬರು ಕಷ್ಟ ಅನುಭವಿಸೋ ಥರ ಮಾಡ್ಕೋತಿದ್ದಾರೋ ಗೊತ್ತಿಲ್ಲ ಎಂದು ತಲೆ ಕೊಡವಿ ಕಿಚನ್ಗೆ ಶ್ರೀ ಹೇಳಿದ್ದು ಮಾಡೋಕೆ ಐಟಮ್ ಇದೆಯಾ ಅಂತ ಚೆಕ್ ಮಾಡೋಕೆ ಹೋಗ್ತಾರೆ. ಇತ್ತ ಶ್ರೀ ರೂಮ್ ಸೇರಿದವಳು ಬೆಡ್ ಮೇಲೆ ಮಲಗಿ ಸೀಲಿಂಗ್ನೇ ದಿಟ್ಟಿಸಿ ನೋಡುತ್ತಿದ್ದವಳ ಕಣ್ಣಿಂದ ಜಾರಿದ ನೀರು ಕೆನ್ನೆ ತೊಯ್ದು. ಸಾವಿತ್ರಮ್ಮನ ಮಾತು 100ಕ್ಕೆ 100 ನಿಜವಾಗಿತ್ತು. ಇಬ್ಬರ ಮನದಲ್ಲೂ ಇನ್ನೂ ಮಾಸದ ಬಂಧ ಇದೆ. ಆದರೆ ಇಬ್ಬರು ತಮ್ಮ ಕೋಪ, ಪ್ರತಿಷ್ಠೆ, ಸಂಕೋಚ ತೊರೆದು ಮಾತಾಡಿದ್ರೆ ಒಂದು ಒಳ್ಳೆ ಜೀವನ ಇವರಿಬ್ಬರದ್ದು ಆಗುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನೊಂದು ಕಡೆ ವಿರಾಟ್ ಮನೆಗೆ ಹೋದವನು, ರೋಹನ್ ನಿನ್ನ ಮಮ್ಮಿ ಜೊತೆ ನಾಳೆ ಔಟಿಂಗ್ಗೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾಳೆ, ರೆಡಿಯಾಗು ಎಂದವನು ರೋಹನ್ ರಿಪ್ಲೈಗೂ ಕಾಯ್ದೆ ತನ್ನ ರೂಮ್ ಡೋರ್ ಹಾಕಿ ಬೆಡ್ ಮೇಲೆ ಬಿದ್ದ. ಸೀದಾ ತನ್ನ ಮಂಚದ ಡ್ರಾ ತೆಗೆದು ಒಂದು ಪುಟ್ಟ ರಿಮೋಟ್ ತೆಗೆದು ಗೋಡೆ ಕಡೆಗೆ ತಿರುಗಿಸಿ ಪ್ರೆಸ್ ಮಾಡ್ದ. ತಕ್ಷಣ ಇಡೀ ರೂಮ್ ಡಾರ್ಕ್ ರೂಮ್ ಆಗೋದರ ಜೊತೆಗೆ ಅಲ್ಲಿ ಶ್ರೀ ನಗುತ್ತಾ ನಿಂತಿರುವ ಫೋಟೋ ನೋಡುತ್ತಾ ವಿರಾಟ್ ಹುಬ್ಬು ಮೇಲೆ ಮಾಡಿ, ಯಾಕಿಷ್ಟು ಹಠ ನಿನಗೆ? ನಾನಂದರೆ ಕೋಪ ದ್ವೇಷ ಅಂದುಕೊಳ್ಳೋಣ ಅಂದರೆ ನಾನು ಹುಷಾರಿಲ್ಲದೆ ಇದ್ದಾಗ ನೀನು ತುಂಬ ಚೆನ್ನಾಗಿ ಕೇರ್ ಮಾಡ್ತೀಯ. ನಾನು ನಿನ್ನ ಜೊತೆ ಸ್ವಲ್ಪ ಸಲುಗೆಯಿಂದ ಇದ್ದರೂ ನೀನು ಕೊಸರಾಡೋದು ಬಿಟ್ಟರೆ ಹೊಡೆಯೋದು ಬಡಿಯೋದು ನನಗೆ ನೋವು ಮಾಡಿ ಮಾತಾಡೋದು ಮಾಡಲ್ಲ. ಇದರ ಅರ್ಥ ಆದರೂ ಏನು ಶ್ರೀ? ನಾನಂದರೆ ಇಷ್ಟ ಅಂತನಾ? ಇಲ್ಲ ಇಷ್ಟ ಇಲ್ಲ ಅಂತನಾ? ನಿನ್ನ ನಾನು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ನಿನ್ನಿಂದ ದೂರ ಇರೋಣ ಅಂದ್ಕೊಂಡಷ್ಟು ನಿನ್ನಿಂದ ದೂರ ಹೋಗೋಕ್ಕೆ ನನ್ನ ಕೈಲಿ ಆಗ್ತಿಲ್ಲ. ನಿನ್ನ ಹತ್ರ ಇರೋಣ ಅಂದರೆ ನೀನು ಹತ್ರ ಇರೋಕೆ ಬಿಡ್ತಿಲ್ಲ. ಯಾಕೀಗೆ ನನ್ನ ಮನಸ್ಸನ್ನ ನೋವು ಮಾಡ್ತಿದ್ಯಾ? ಇಷ್ಟ ಅಂತನಾದರೂ ಹೇಳು, ಇಲ್ಲ ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ಎಲ್ಲಾದರೂ ತೊಲಗು ಅಂತನಾದರೂ ಹೇಳು ಶ್ರೀ ಎಂದು ನೊಂದ್ಕೊಂಡ. ಬೆಡ್ ಮೇಲೆ ಅಂಗಾತ ಮಲಗಿ ತಲೆ ಕೆಳಗೆ ಜೋತು ಬೀಳಿಸಿ ಮಲಗಿದ್ದವನ ಕಣ್ಣಿಂದ ನೀರು ಬರುತ್ತಿದೆ. ಅವನಿಗಾಗ್ತಿರೋ ಸಂಕಟನ ಯಾರಿಗೂ ಹೇಳತಿರೋದು. ವಿರಾಟ್ ಮತ್ತು ಶ್ರೀ ಮನಸ್ಸುಗಳು ಇನ್ನೂ ಸ್ವಲ್ಪ ಪಕ್ವವಾಗಬೇಕಿದೆ. ಮುಂದೆ ಬರುವ ಸಮಸ್ಯೆಗಳು ಅವರನ್ನು ಪಕ್ವ ಮಾಡುತ್ತವೆ ಅನಿಸುತ್ತೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.